ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಸ್ಪೆಷಲಿ ಈ ವಿಡಿಯೋ ಬಂದು ನೀಟ್ ಆಸ್ಪಿರೆಂಟ್ಸ್ ಯಾರೆಲ್ಲ ಈ ವರ್ಷದ neet U G ಪರೀಕ್ಷೆಯನ್ನು ಬರ್ತಿದ್ದೀರಾ ಆ್ಯಂಡ್ ಫಲಿತಾಂಶಕ್ಕಾಗಿ ವೇಟ್ ಮಾಡ್ತಾ ಇದ್ದೀರಾ, ಅದ್ರ ಜೊತೆ ವೈದ್ಯರಾಗಬೇಕೆಂಬ ಕನಸನ್ನು ಹೊತ್ತಿದ್ದೀರಾ, ನಿಮಗಾಗಿ. ಸೊ ತುಂಬ ಕಾಂಪಿಟೇಷನ್ ಇರುವಂಥದ್ದು ನಮ್ಮ ದೇಶದಲ್ಲಿ ಒಂದು ಯು ಪಿ ಎಸ್ ಸಿಗೆ, ಇನ್ನೊಂದು ನೀಟ್ ಪರೀಕ್ಷೆಗೆ. ಸೊ ಈ ನೀಟ್ಗೆ ಓವರಾಲ್ ಒಂದು ಇಪ್ಪತ್ತೆರಡು ಲಕ್ಷ ಜನ ಅರ್ಜಿಯನ್ನು ಹಾಕ್ತಾರೆ. ಓನ್ಲಿ ಯು ಪಿ ಎಸ್ ಸಿಗೆ ಒಂದು ಹದಿನಾಲ್ಕು ಹದಿನೈದು ಲಕ್ಷ ಜನ ಆಸ್ಪಿರೆಂಟ್ಸ್ ಇದ್ದಾರೆ. ಈ ನೀಟ್ ಪರೀಕ್ಷೆಯನ್ನು ಯಾಕಿಷ್ಟೊಂದು ಪ್ರತಿಷ್ಠೆಯಾಗಿ ನಮ್ಮ ಭಾರತೀಯ ಪೋಷಕರು ಸ್ವೀಕರಿಸಿದ್ದಾರೆ ಅಂತಂದರೆ, ಮಕ್ಕಳನ್ನು ವೈದ್ಯರನ್ನಾಗಿ ಮಾಡಬೇಕು ಅನ್ನೋದೊಂದು ಪಣವನ್ನು ತೊಟ್ಟಿದ್ದಾರೆ ಅಂತಂದರೆ ಒಂದಿಷ್ಟು ಕಾರಣಗಳಿದೆ. ಒಂದು ಫಿನಾನ್ಷಿಯಲ್ ರೀಸನ್, ಒಂದು ಒಳ್ಳೆಯ ಸ್ಟೇಟಸ್ ಇರುತ್ತೆ, ಮಗ ವೈದ್ಯ, ಇಂಜಿನಿಯರಿಂಗ್ ಅಥವಾ I P S, I A S ಅಧಿಕಾರಿಗಳಾಗಬೇಕು, ಈ ರೀತಿ ಕನಸಿರುತ್ತೆ. ಅದಕ್ಕೆ ಈ ಲೆವೆಲ್ ಆಫ್ ಕಾಂಪಿಟೇಷನ್ ಇದೆ. ಮತ್ತು ನಮ್ಮ ದೇಶದಲ್ಲಿ ಓವರಾಲ್ ಈ ಒಂದು ನೀಟ್ ಕಾಂಪಿಟೇಷನ್ದು ಈ ವರ್ಷ ಇಪ್ಪತ್ತೆರಡು ಲಕ್ಷ ಬರೆದಿದ್ದಾರೆ. ಕಟ್ ಆಫ್ ಏನೋ ತುಂಬ ಲೋ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಹಲವಾರು ಪ್ರಿಡಿಕ್ಷನ್ಸು. ಇನ್ನು ಅಕಾಡೆಮಿಯರು ಅಂತೂ ಬಿಡಿ, ಅವ್ರಿಗೆ ಏನು ಅವರು ಪಾಸ್ ಆದವ್ರನ್ನ ಇಟ್ಕೊಂಡು ಪ್ರಮೋಷನ್ ಮಾಡಿ ನೆಕ್ಸ್ಟ್ ಅಡ್ಮಿಷನ್ಸ್ ತೊಗೋಬೇಕಷ್ಟೆ. ಈಗ ಒತ್ತಡ ಇರುವಂಥದ್ದು ವಿದ್ಯಾರ್ಥಿಗಳ ಮೇಲೆ, ಪೋಷಕರ ಮೇಲೆ. ದಯವಿಟ್ಟು ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ದಯವಿಟ್ಟು ಮಕ್ಕಳ ಮೇಲೆ ಒತ್ತಡವನ್ನು ಹೇರಬೇಡಿ. ಕಾರಣ ಇದು ನೀವಂದುಕೊಂಡಷ್ಟು ಸುಲಭವಾದ ಪ್ರಕ್ರಿಯೆ ಅಲ್ಲ. ನೀಟ್ ಯು ಜಿಗೆ ಅಟೆಂಪ್ಟ್ ಮೇಲೆ ಅಟೆಂಪ್ಟ್, ಅಟೆಂಪ್ಟ್ ಮೇಲೆ ಅಟೆಂಪ್ಟ್ ಕೊಡ್ತಾ ಇರ್ತಾರೆ. ರಾಜಸ್ಥಾನದ ಕೋಟಾದಲ್ಲಿ ನಾವು ನೋಡಿದ್ದೀವಿ, ಪ್ರತಿ ವರ್ಷ ಆತ್ಮಹತ್ಯೆಗಳು ಅದು ಇದು ಆಗ್ತಾನೆ ಇರುತ್ತೆ. ಕಾರಣ ಅಲ್ಲಿ ಅಷ್ಟೊಂದು ಒತ್ತಡ ಕ್ರಿಯೇಟ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಸೊ ನಮ್ಮ ದೇಶದಲ್ಲಿ ನೀವು ಮೆಡಿಕಲ್ ಸೀಟ್ ಪಡಿಬೇಕಂದ್ರೆ ಕಂಪಲ್ಸರಿ ನೀಟ್ ಅಟೆಂಡ್ ಮಾಡಬೇಕು, ನೀಟಲ್ಲಿ ಒಳ್ಳೆ ರ್ಯಾಂಕ್ ತೊಗೋಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ರಿಸರ್ವೇಷನನ್ನು ಒಂದು ಬೇಲಿಯನ್ನು ದಾಟಬೇಕು. ಅದರಲ್ಲೂ ಈಗ ಜನರಲ್ ಮೆರಿಟಲ್ಲಿ ಹುಟ್ಟುಬಿಟ್ರೆ ಮುಗೀತು ಅವ್ರ ಕತೆ, ಆ ರೀತಿ ಇದೆ, ಕಷ್ಟ ಇದೆ. ಅದಕ್ಕೆ ಕೆಲವರು ಏನು ಮಾಡ್ತಾರೆ, ಫಾರಿನಲ್ಲಿ ಎಮ್ ಬಿ ಬಿ ಎಸ್ಗೆ ಅಪ್ರೋಚ್ ಮಾಡ್ಕೊಳ್ತಾರೆ. ಲೈಕ್ ಅಬ್ರಾಡಲ್ಲಿ U S L, U K, Australia, Georgia, Bulgaria, Kazakhstan, ಈ ರೀತಿ ಬೇರೆ ಬೇರೆ ದೇಶಗಳು, ಚೈನಾಗೆ ಹೋಗ್ತಾರೆ. ಸೊ ಅಲ್ಲಿ ಯಾವ ರೀತಿಯಾಗಿ ನೀವು ಸೀಟ್ಸ್ಗಳನ್ನ ಪಡಿಬೋದು ಫಾರಿನಲ್ಲಿ ಎಮ್ ಬಿ ಬಿ ಎಸ್ ಮಾಡೋದ್ರಿಂದ, ಏನೆಲ್ಲ ಬೆನಿಫಿಟ್ಸ್ ಇದೆ ಆ್ಯಂಡ್ ಯಾವ್ಯಾವ ರೀತಿಯ ಅರ್ಹತೆಗಳಿರಬೇಕು. ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ನಿಮ್ಮದು ಪಿ ಯು ಸಿ ಪರ್ಸೆಂಟೇಜ್ ಇರಬೇಕು, ಇಲ್ಲಿ ನೀಟ್ ಅಟೆಂಡ್ ಮಾಡಿರ್ಬೇಕು ನೀವು, ಓಕೆನಾ. ಆ್ಯಂಡ್ ಫಾರಿನ್ಗೆ ನೀವು ಅಪ್ಲೈ ಮಾಡ್ಬೋದು. ಅಲ್ಲಿ ತುಂಬ ಕಡಿಮೆ ಖರ್ಚಲ್ಲಿ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ದೇಶಗಳು ತುಂಬ ದುಬಾರಿ ಇದೆ, ಬಟ್ ನಮ್ಮ ದೇಶಕ್ಕೆ ಹೋಲಿಸಿದ್ರೆ ಏನು ಅಷ್ಟೊಂದಿಲ್ಲ. ನಮ್ಮ ದೇಶದಲ್ಲಿ ಅಂದರೆ ನೀವು ಪೇಮೆಂಟ್ ಶೀಟ್ಗೆ ಹೋಗ್ಬಿಡ್ತೀನಿ ಅಂತಂದರೆ ಒಂದೂವರೆ ಕೋಟಿ ಕೇಳ್ತಾರೆ ಎಮ್ ಬಿ ಬಿ ಎಸ್ಗೆ. ಸೊ ಫಾರಿನಲ್ಲಿ ಓಕೆ. ಒಂದು ಇತ್ತೀಚೆಗೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನನ್ನ ಕೆಲವೊಂದಿಷ್ಟು ಸ್ನೇಹಿತರು, ಅಂದರೆ S S L C mates ಅವರ ಫ್ರೆಂಡ್ಸ್ಗಳು, ಜೂನಿಯರ್ಸ್ ಹೋಗಿರುವಂಥದ್ದು ಬಲ್ಗೇರಿಯಾಗಾಗಿರ್ಬೋದು, ಜಾರ್ಜಿಯಾ, ಆಸ್ಟ್ರಿಯಾ ದೇಶಗಳಲ್ಲಿ ಹೋಗಿದ್ದಾರೆ ಅಂತ. ಕೆಲ ಅಲ್ಲೊಂದಿಷ್ಟು ಪ್ರತಿ ತಿಂಗಳು ಖರ್ಚು ವೆಚ್ಚ ಒಂದು ಹನ್ನೊಂದು ಸಾವಿರ ಬರ್ಬೋದು. ಆ್ಯಂಡ್ ಕಾಲೇಜ್ ಫೀಸ್ ಕೂಡ ತುಂಬ ಕಡಿಮೆ ಇದೆ. ಬಟ್ ಅಲ್ಲಿ ಆರು ವರ್ಷ M B B S with one year internship ಕೊಡ್ತಾರೆ. ಸೊ ಅಲ್ಲಿಂದ ಬಂದಮೇಲೆ ನೀವು ಮತ್ತೆ ಎಕ್ಸಾಮ್ಸ್ ಅಟೆಂಡ್ ಮಾಡಬೇಕಿಲ್ಲಿ. ಇದಕ್ಕೆ ನಮ್ಮ ರಾಷ್ಟ್ರೀಯ ವೈದ್ಯಕೀಯ ಮಂಡಳಿ ಯಾವುದೇ ಅಭ್ಯಂತರ ಇಲ್ಲ. ಫಾರಿನಲ್ಲಿ ಕೂಡ ನೀವು ಬಿ ಬಿ ಎಸ್ ಮಾಡ್ಕೋಬೋದು. ಬಟ್ ಅದು ಯಾವ ರೀತಿ ನಿಮಗೆ ನಿಮ್ಮ ಒಂದು ಫಿನಾನ್ಷಿಯಲ್ ಸ್ಟೇಜ್ಗೆ ಯಾವ ರೀತಿಯಾಗಿ ಸರಿ ಹೊಂದುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಎಜುಕೇಷನ್ ಲೋನ್ ಮಾಡ್ಕೊಂಡು ಹೋಗ್ತೀರಾ ಅಥವಾ ಏನು ಮಾಡ್ಕೊಂಡು ಹೋಗ್ತೀರಾ. ಕೆಲವೊಂದು ಏಜೆನ್ಸಿಗಳು ಕೂಡ ಇದೆ ಈಗ ಡೈರೆಕ್ಟಾಗಿ ನಿಮ್ಮನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿ ಡೈರೆಕ್ಟಲ್ಲಿ ನಿಮ್ಗೆ ಎಮ್ ಬಿ ಬಿ ಎಸ್ ಸೀಟ್ ಕೊಡಿಸಿ ಬಿಟ್ಟು ಬರ್ತಾರೆ, ಪ್ಯಾಕೇಜ್ ಇರುತ್ತೆ. ಅಂಥವುಗಳು ಕೆಲವೊಂದಲ್ಲಿ ಮೋಸ ಫ್ರಾಡ್ ಆಗುತ್ತೆ. ಸೊ ದಯವಿಟ್ಟು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಇನ್ನೇನು ಫಲಿತಾಂಶ ಬರೋದಿತ್ತು, ಬಟ್ ಒಂದಿಷ್ಟು ನ್ಯಾಯಾಲಯದ ಅಡೆತಡೆ ಕೂಡ ಆಗಿತ್ತು, ಅದು ಕೂಡ ಸ್ವಲ್ಪ ಡಿಲೇ ಆಗ್ಬೋದು. ಬಟ್ ಆದರೂ ಫಲಿ ಫಲಿತಾಂಶ ಶೋರ್ ಬರುತ್ತೆ. ಬಂದಾದಮೇಲೆ ಒತ್ತಡ ಅವೆಲ್ಲ ಬಿಟ್ಟು ಬಿಡಿ. ಈವನ್ ಈಗ ಯು ಪಿ ಎಸ್ ಸಿದು ಇನ್ನೇನು ಪರೀಕ್ಷೆ ಬಂತು, ಇನ್ನು ಮೂರು ದಿನ ಪ್ರಿಲಿಮ್ಸ್ ಇದೆ. ಸೊ ಪ್ರತಿ ವರ್ಷ ಹದಿನಾಲ್ಕು ಹದಿನೈದು ಲಕ್ಷ ಜನ ಬರೀತಾರೆ, ಕೇವಲ ಹದಿನಾಲ್ಕು ಸಾವಿರ ಜನ ಕ್ವಾಲಿಫೈ ಆಗ್ತಾರೆ ಪ್ರಿಲಿಮ್ಸಲ್ಲಿ. ಹಂಗಂತ ಉಳಿದವರೆಲ್ಲ ಏನು ಏನು ಲೈಫಲ್ಲಿ ಏನಿಲ್ಲ, ವೇಸ್ಟ್ ಫೆಲೋಸ್. ಅವ್ರಿಗೆ ಅವರದೇ ಆದಂಥ ಸಾಮರ್ಥ್ಯ ಇರುತ್ತೆ, ಅವರದೇ ಆದಂಥ ಪ್ರತಿಭೆ ಇರುತ್ತೆ. ಬಟ್ ಆ ಸಮಯಕ್ಕೆ ಅದು ವರ್ಕ್ ಆಗಿರಲ್ಲ ಅಷ್ಟೆ. ಹಾಗೇನು ಅವ್ರಿಗೆ ಮತ್ತೆ ಮುಂದಿನ ವರ್ಷ ಚಾನ್ಸ್ ಇರುತ್ತೆ. ಈಗ ಈ ವರ್ಷ ಹೋದವ್ರು ಹೋದರು, ಮತ್ತೆ ನೆಕ್ಸ್ಟ್ ಇಯರ್ ಅವಕಾಶಗಳಿರುತ್ತೆ. ಬಟ್ ಬಳಸ್ಕೋಬೇಕು, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಬಟ್ ನೀಟ್ ಒಂದು ಅಂತಿಮ ಅಲ್ಲ, ಯು ಪಿ ಎಸ್ ಸಿ ಒಂದು ಅಂತಿಮ ಅಲ್ಲ. ಬದುಕಲ್ಲಿ ಸಾವಿರಾರು ಆಯ್ಕೆಗಳಿವೆ, ಸಾವಿರಾರು ದಾರಿಗಳಿವೆ. ನಾವು ಹೋಗುವಂಥ ದಾರಿ, ನಾವು ತೆಗೆದುಕೊಳ್ಳುವಂಥ ನಿರ್ಧಾರ ನಮ್ಮ ಬದುಕನ್ನು ಮುನ್ನಡೆಸುತ್ತೆ ಹೊರತು ಪಕ್ಕದ ಮನೆಯವ್ರ ಮಾತುಗಳು, ನಮ್ಮ ಅಕ್ಕಪಕ್ಕದವರ ಚಾಡಿ ಮಾತುಗಳಲ್ಲ. ಇದನ್ನು ಫಸ್ಟು ನಾವು ತಲೆಯಿಂದ ತೆಗಿಬೇಕು. Because ನಮ್ಮ ದೇಶದಲ್ಲಿ ಹಾಳಾಗ್ತಾ ಇರೋದು ನಾವು ನೇರವಾಗಿ ನಮ್ಮ ಮನಸ್ಸಿನ ಮಾತು ಕೇಳ್ಕೊಂಡು ಹೋದರೆ ನಾವೆಲ್ಲೂ ಹಾಳಾಗಲ್ಲ. ಈ ಬೇರೆಯವರ ಆಯ್ಕೆ ಮೇಲೆ ನಾವು ನಿರ್ಧಾರ ತೆಗೆದುಕೊಂಡಾಗ ಮಾತ್ರ ನಾವು ತಪ್ಪು ದಾರಿಯನ್ನು ಹಿಡಿತೀವಿ. ಅದು ತಂದೆ ತಾಯಿಯನ್ನ ಮಾತನ್ನು ಬಿಟ್ಟು ಅವರು ಒಂದು ಪೇರೆಂಟ್ಸ್ ಆದವರು ಒಂದು ರೈಟ್ ವೇ ತೋರಿಸ್ತಾರೆ. ಬಟ್ ಆದರೂ ನಿಮ್ಮ ಮನಸ್ಸಲ್ಲಿ ನಿಮಗೆ ನಿಮ್ಮ ಕೆಪಬಿಲಿಟಿ ಗೊತ್ತಿರಬೇಕು, ನಾನು ಏನು ಮಾಡಿದ್ರೆ ಏನಾಗ್ಬೋದು ಅದು ಗೊತ್ತಿಲ್ಲದೆ ಎಷ್ಟೋ ಜನ ಸುಮಾರು ಸಮಯವನ್ನು ವೇಸ್ಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದು ಆಗಬಾರ್ದು. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಧನ್ಯವಾದ.